ನಾಯಕನಹಟ್ಟಿ ಸಮೀಪದ ತುರುವನೂರು ಹೋಬಳಿಯ ಕಡಬನಕಟ್ಟೆ ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಸಣ್ಣ ಕೈಗಾರಿಕೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಹಾಗೂ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ನಮ್ಮ ಗ್ರಾಮದ ಸಮಸ್ತ ಜನತೆಗೆ ಹಾಗೂ ಜಿಲ್ಲೆ, ರಾಜ್ಯ ಮತ್ತು ದೇಶದ ಜನತೆಗೆ ಶ್ರೀ ಆಂಜನೇಯ ಸ್ವಾಮಿ ಆಶೀರ್ವಾದ ಸದಾ ಇರಲಿ ಎಂದು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಸಮಸ್ತ ಕಡಬನಕಟ್ಟೆ ಸಾರ್ವಜನಿಕರು ಇದ್ದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕಡಬನಕಟ್ಟೆ ಭಾಳಷ್ಟು ಚಿತ್ರದುರ್ಗ ತಾಲೂಕಲ್ಲಿ ಭಾಳಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಗ್ರಾಮ ಇದು. ಕಾರಣ ಇಷ್ಟೇ, ನಮ್ಮ ಆಂಜನೇಯ ಸ್ವಾಮಿ ಇವತ್ತೇನು ವ್ರತ ನಡೆದಿದೆ, ಸ್ವಾಮಿಯ ಒಂದು ದಯೆಯಿಂದ ಈ ಊರಿನಲ್ಲಿ ಹುಟ್ಟಿದಂಥ ಮೂರು ಜನ ನಾವು ಶಾಸಕರಾಗಿದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಯಾವುದೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಹಳ್ಳಿನಿಂದ ಮೂರು ಜನ ಶಾಸಕರಾಗಿದ್ದಾರೆ ಅಂದರೆ ನಮ್ಮ ಎಲ್ಲ ನಮ್ಮ ಊರಿನ ಜನರ ನಮ್ಮ ಭಾವನೆ ಇದು ಒಂದು ಸ್ವಾಮಿಯ ಒಂದು ಕೃಪೆ ಅಂತ ಹೇಳಿ ನಾವು ಭಾವಿಸ್ತೀವಿ. ಇಂಥ ಊರಿನಲ್ಲಿ ಇವತ್ತು ಪ್ರತಿ ವರ್ಷದಂತೆ ಶಿವರಾತ್ರಿ ಆದ ನಂತರ 5 ದಿವಸದ ನಂತರ ರಥೋತ್ಸವ ಇರ್ತದೆ. ಅದಾದ ನಂತರ ನಮ್ಮ ಏನು ದಾಸೆ ಅಂತ ಅಂತೀವಿ ನಾವು, ಮುಳ್ಳು ಪಲ್ಲಕ್ಕಿನಲ್ಲಿ ಒಂದು ಅವ್ರನ್ನ ಮಲಗಿಸಿ ಪವಾಡ ಅಂತ ನಡೀತದೆ. ಇದನ್ನೆಲ್ಲ ಹಿಂದಿನ ಒಂದು ಸಂಪ್ರದಾಯ, ಆ ಸಂಪ್ರದಾಯ ಮುಂದುವರಿತಾ ಹೋಗ್ತದೆ. ನಮ್ಮೂರಲ್ಲಿ ಯಾವುದೇ ರೀತಿಯಾದ ಎಲ್ಲ ಜಾತಿ ಜನಾಂಗದವರು ನಮ್ಮೂರಲ್ಲಿದ್ದಾರೆ. ಸುಮಾರು 2,000 2,500 ಜನಸಂಖ್ಯೆ ಇರ್ತಕ್ಕಂಥ ಒಂದು ಗ್ರಾಮ. ಇಲ್ಲಿ ಸುಮಾರು 50-60 ವರ್ಷಗಳಿಂದ ಯಾವುದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗಲ್ಲ. ಅಂದರೆ ಅದರಲ್ಲಿ ನಾವು ತಿಳ್ಕೊಬೋದು ಈ ಊರಲ್ಲಿ ಯಾವ ರೀತಿಯಾಗಿ ಸೌಹಾರ್ದಯುತವಾಗಿ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ ಅಂತೇಳಿ. ಅಂಥ ಊರಲ್ಲಿ ನಾವು ಹುಟ್ಟಿ ಈ ಒಂದು 3 ಬಾರಿ ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲಿ ಶಾಸಕರಾಗಿರೋದು ನಮ್ಮ ಪುಣ್ಯ, ಈ ಸ್ವಾಮಿಯ ಕೃಪೆ ಅಂತೇಳಿ ನಾವು ಭಾವಿಸ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಊರಿನ ಗ್ರಾಮದ ಎಲ್ಲ ಬಂಧುಗಳಿಗೆ, ಗ್ರಾಮಸ್ಥರು, ನಮ್ಮ ಎಲ್ಲ ನೆಂಟರಿಷ್ಟರು, ಜೊತೆಗೆ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶಕ್ಕೆ ನಮ್ಮ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.